A1tvnews chintamani ವೀಕ್ಷಕರಿಗೆ ಸ್ವಾಗತ. ಅಲಿಪುರದಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಹೌದು ವೀಕ್ಷಕರೇ, ಗೌರಿಬಿದನೂರು ತಾಲೂಕಿನ ಅಲಿಪುರದಲ್ಲಿ ಸಜ್ಜಾದಿಯ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಎಸ್, ಅಲಿಪುರ ಸಜ್ಜಾತಿಯ ಸಂಸ್ಥೆ ನಿರಂತರವಾಗಿ ಜನಪರ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಸಾರ್ವಜನಿಕರ ಆರೋಗ್ಯ ಸುಧಾರಿಸುವ ದೃಷ್ಟಿಯಿಂದ ಸತತ 30 ವರ್ಷಗಳಿಂದ ಪ್ರತಿ ವರ್ಷ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಡೆಸುತ್ತಿದೆ. ಈ ವರ್ಷವೂ ಸಹ ಅಲಿಪುರದ ಐಕೆ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಶಿಬಿರದಲ್ಲಿ ವಿಶೇಷ ಜನರಲ್ ಸರ್ಜರಿ, ಹೃದ್ರೋಗ, ಪೆಥಾಲಜಿ, ರೇಡಿಯಾಲಜಿ ಹಾಗೂ ಫಿಸಿಯೋಥೆರಪಿ ಸೇರಿದಂತೆ ಹಲವು ರೋಗಗಳಿಗೆ ನುರಿತ ತಜ್ಞರಿಂದ ಹಾಗೂ ವಿಶೇಷ ತಂತ್ರಜ್ಞಾನದೊಂದಿಗೆ ಸಾರ್ವಜನಿಕರಿಗೆ ತಪಾಸಣೆ ನಡೆಸಲಾಯಿತು ಹಾಗೂ ಎಲ್ಲ ತರಹದ ಔಷಧಿಗಳನ್ನು ಉಚಿತವಾಗಿ ನೀಡಿದ್ದಾರೆ. ಈ ಶಿಬಿರದಲ್ಲಿ 3000ಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡು ಸದುಪಯೋಗ ಪಡಿಸಿಕೊಂಡಿದ್ದಾರೆ ಹಾಗೂ ಕೆಲ ಮಂದಿಯನ್ನ ಸಜ್ಜಾದಿಯ ಸಂಸ್ಥೆಯ ಕಡೆಯಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಪ್ರಸಿದ್ಧ ಆಸ್ಪತ್ರೆಗಳಿಗೆ ಕೊಂಡೊಯ್ಯಲಾಯಿತು. ಈ ವೇಳೆ ಧರ್ಮಗುರುಗಳಾದ ಮೌಲಾನಾ ಝಾಕಿ ಬಕಾರಿ, ಮಸ್ಜಿದೆ ಜಫಾರಿ ಮೌಲಾನಾ ಜಾಕಿ, ಅಂಜುಮಾನ್ ಜಫಾರಿಯ ಅಧ್ಯಕ್ಷರಾದ ಆಲಿ ಅಬ್ಬಾಸ್, ಕಾರ್ಯದರ್ಶಿ ಗುಲಾಂ, ಸಜ್ಜಾದಿಯ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಇಮ್ರಾನ್ ಅಬ್ಬಾಸ್, ಕಾರ್ಯದರ್ಶಿ ಅಬು ತಲೀಬ್, ಪಂಚಾಯಿತಿ ಉಪಾಧ್ಯಕ್ಷ ಬಕರ್ ಅಬ್ಬಾಸ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ಹಾಂ, ಇಲ್ಲೇ ಇರೋ, ಹೇಳ್ಬಿಡೋಣ, ಹೋಗೋಣ ಅವನು.
As usual, every year we have a medical camp from the organization Sajjadia. They are doing a very beautiful job to serve humanity. And there are so many special doctors are here. And it is a free medical camp. I pray for each and every doctor and organizer. May God bless them, increase their heavenly inspiration. Thank you all.
ಪ್ರತಿ ವರ್ಷ ನಮ್ಮ ಅಲ್ಲಿಪುರ ಗ್ರಾಮದಲ್ಲಿ ಸಜ್ಜಾದಿಯಾ ವೆಲ್ಫೇರ್ ಕಡೆಯಿಂದ ನಾವು ಈ ಅಯ್ಯಾಮೆ ಫಾತಿಮಾ ಅಂದರೆ ಮೊಹಮ್ಮದ್ ಪೈಗಂಬರ್ ಅವರು ಮಗಳದು ಶೋಕದ ದಿನಾಚರಣೆಯಲ್ಲಿ ಪ್ರತಿ ವರ್ಷ ಐಕೆ ಆಸ್ಪತ್ರೆ ಆವರಣದಲ್ಲಿ ನಾವು ಉಚಿತ ಆರೋಗ್ಯತಾ ತಪಾಸಣೆ ಶಿಬಿರ ಆಚರಿಸುತ್ತೇವೆ. ಇದು ಎಲ್ಲ ನಮ್ಮ ಮುಖ್ಯವಾಗಿ ನಮ್ಮ ಗ್ರಾಮ ಅಲ್ಲಿಪುರ ಅಲ್ಲ, ಮತ್ತು ಸುತ್ತಮುತ್ತ ಇರೋದು ಎಲ್ಲ ಹಳ್ಳಿಗಳಿಗೆ, ಎಲ್ಲ ತಾಲೂಕಿನ ಸಂಬಂಧಪಟ್ಟಿರೋರಿಗೆ, ಎಲ್ಲ ಅನಾರೋಗ್ಯ ಇರೋರಿಗೆ ಎಲ್ಲ ಇದು ಅನುಕೂಲ ಇದೆ. ಇದು ಭಾಳ ವರ್ಷದಿಂದ ನಮ್ಮ ಸಜ್ಜಾದಿಯ ವೆಲ್ಫೇರ್ ಕಡೆಯಿಂದ ಆಚರಿಸುತ್ತಿದ್ದೇವೆ. ಇದರಿಂದ.